ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 8ನೇ ತರಗತಿ ಪ್ರಥಮ ಭಾಷೆ kannada ಪದ್ಯ 1 ಕನ್ನಡಿಗರ ತಾಯಿ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಆಳ್ವೆ ಆಳುವೆ, ಹೊಸಗೆ ಸಂತೋಷ ಶುಭವಾರ್ತೆ, ಕಾರಕಳ ಕಾರ್ಕಳ, ಕೆನೆ ಸಾರ ತಿರುಳು, ತಾಳ್ವೆ ಸಹಿಸುವೆ, ತೃಷೆ ಬಾಯಾರಿಕೆ, ದಿವಂ ಆಕಾಶ, ನಗಾಳಿ ಪರ್ವತಗಳ ಸಮೂಹ, ನಿಡುಕರು ನಿಡಿದಾಗಿ ನಿಂತಿರುವ ಗೊಮ್ಮಟ ಮೂರ್ತಿ, ಬಸಿರು ಗರ್ಭ ಗರ್ಭಾಶಯ, ಬಿಳಿಯ ಕೊಳ ಬೆಳಗೊಳ ಶ್ರವಣ ಬೆಳಗೊಳ, ಬೇಲನಾಡು ಬೇಲೂರು, ಮೊಗ ಮುಖ, ಲತೆ ಬಳ್ಳಿ, ಶರ್ವ ನೃಪತುಂಗನ ಮತ್ತೊಂದು ಹೆಸರು, ಸುರಭಿ ಸುಗಂಧ ಸುವಾಸನೆ, ನಂದಿನಿ ಗೋವು. ಮುಂದಿನ ಭಾಗ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ನಮ್ಮನ್ನು ಆಳುವವಳು ಯಾರು? ಉತ್ತರ, ನಮ್ಮನ್ನು ಆಳುವವಳು ಕನ್ನಡಾಂಬೆ. ಎರಡನೆಯ ಪ್ರಶ್ನೆ, ಲತೆ ಯಾವುದನ್ನೆಲ್ಲ ನೀಡುತ್ತದೆ? ಉತ್ತರ, ಲತೆ ಪತ್ರ ಪುಷ್ಪಗಳನ್ನು ನೀಡುತ್ತದೆ. ಮೂರನೆಯ ಪ್ರಶ್ನೆ, ಕನ್ನಡ ತಾಯಿಯ ಬಸಿರ ಹೊನ್ನಗನಿ ಯಾರು? ಉತ್ತರ, ಕನ್ನಡ ತಾಯಿಯ ಬಸಿರ ಹೊನ್ನಗನಿ ವಿದ್ಯಾರಣ್ಯರು. ನಾಲ್ಕನೆಯ ಪ್ರಶ್ನೆ, ಕನ್ನಡ ತಾಯಿಯ ಹಾಡನ್ನು ಯಾವುದರಿಂದ ಉಕ್ಕಿಸಬೇಕು? ಉತ್ತರ, ಕನ್ನಡ ತಾಯಿಯ ಹಾಡನ್ನು ಹೊಸ ಕಿನ್ನರಿಯಲ್ಲಿ ಉಕ್ಕಿಸಬೇಕು. ಐದನೆಯ ಪ್ರಶ್ನೆ, ಕನ್ನಡಿಗರ ಪಾಡು ಏನು? ಉತ್ತರ, ತನ್ನಲ್ಲಿರುವ ಸುಗಂಧವನ್ನು ಅರಿಯದೆ ಅದನ್ನು ಹೊರಗೆ ಹುಡುಕುವ ಮೃಗದ ಸೇಡಿನಂತೆ ಕನ್ನಡಿಗರ ಪಾಡಾಗಿದೆ. ಮುಂದಿನ ಭಾಗ, ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಕನ್ನಡ ನಾಡಿನ ಪ್ರಕೃತಿ ವೈಶಿಷ್ಟ್ಯವೇನು?
ಉತ್ತರ: ಕನ್ನಡ ನಾಡು ಹಣ್ಣು ಕಾಯಿ ನೀಡುವ ಪರಿಪರಿಯ ಮರಗಳು, ಪತ್ರ ಪುಷ್ಪ ನೀಡುವ ಲತೆಗಳು, ವಿಭಿನ್ನ ಪ್ರಾಣಿ ಪಕ್ಷಿಗಳು, ನದಿ ಸಮೂಹ ಹಾಗೂ ಪರ್ವತ ಸಮೂಹಗಳಿಂದ ಕೂಡಿದೆ. ಇವುಗಳ ದೆಸೆಯಿಂದ ಜೇನು ಸುರಿವ, ಹಾಲು ಹರಿವ ಸ್ವರ್ಗ ಭೂಮಿಗಿಳಿದಂತಾಗಿದೆ. ಎರಡನೇ ಪ್ರಶ್ನೆ, ಕನ್ನಡದ ಕವಿಶ್ರೇಷ್ಠರ ಹಿರಿಮೆ ಏನು? ಉತ್ತರ: ಶರ್ವ, ಪಂಪ, ರನ್ನ, ಲಕ್ಷ್ಮೀಪತಿ, ಜನ್ನ, ಷಡಕ್ಷರಿ, ಮುದ್ದಣ್ಣ, ಪುರಂದರ ಮೊದಲಾದ ಕವಿವರೇಣ್ಯರು ಹಾಗೂ ಶರಣವರೇಣ್ಯರು ಕನ್ನಡ ಭಾಷೆಯ ಕೀರ್ತಿಯನ್ನು ಜಗತ್ತಿನಾದ್ಯಂತ ಪಸರಿಸಿದ್ದಾರೆ. ಮೂರನೇ ಪ್ರಶ್ನೆ, ಕನ್ನಡದ ಹೆಸರನ್ನು ಹೇಗೆ ಹಬ್ಬಿಸಬೇಕೆಂದು ಕವಿ ಆಶಿಸುತ್ತಾರೆ? ಉತ್ತರ: ಕನ್ನಡಿಗರಾದ ನಾವು ಕನ್ನಡ ನಾಡಿನ ಪರಿಮಳ ಮರೆತು ಅದನ್ನು ಹೊರಗೆ ಹುಡುಕಲು ಹೊರಟಿದ್ದೇವೆ. ಬೇರೆಯವರ ನುಡಿಗೆ ಮಿಡುಕುತ್ತಿದ್ದೇವೆ. ಕನ್ನಡ ಕಸ್ತೂರಿಯಿಂದ ಅಲ್ಲಿಯ ಸುರಭಿಯನ್ನು ನವಶಕ್ತಿಯಿಂದ ಜಾಗೃತಗೊಳಿಸಿ ಅದರ ಕಂಪನ್ನು ಜಗದ ತುಂಬ ಹಬ್ಬಿಸಬೇಕೆಂದು ಕವಿ ಆಶಿಸುತ್ತಾರೆ. ಮುಂದಿನ ಭಾಗ, ಕೊಟ್ಟಿರುವ ಪ್ರಶ್ನೆಗಳಿಗೆ 4-5 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಕನ್ನಡ ತಾಯಿಯನ್ನು ಮರೆಯಲು ಸಾಧ್ಯವಿಲ್ಲ ಏಕೆ? ಉತ್ತರ: ಕನ್ನಡ ತಾಯಿ ಜನ್ಮದಾತೆಯಾಗಿದ್ದಾಳೆ. ನಮ್ಮ ಎಷ್ಟೋ ತಪ್ಪುಗಳನ್ನು ತಾಳಿಕೊಂಡಿದ್ದಾಳೆ. ಪ್ರೀತಿಯಿಂದ ನಮ್ಮನ್ನು ಆಳುವವಳು. ಆದ್ದರಿಂದ ಕನ್ನಡ ತಾಯಿಯನ್ನು ಮರೆಯಲು ಸಾಧ್ಯವಿಲ್ಲ. ಎರಡನೇ ಪ್ರಶ್ನೆ, ಕವಿ ಕನ್ನಡ ತಾಯಿಯಲ್ಲಿ ಏನೆಂದು ಕೋರುತ್ತಾರೆ? ಉತ್ತರ: ಕವಿ ಕನ್ನಡ ತಾಯಿಯಲ್ಲಿ ನಮಗೆ ಶಕ್ತಿ ನೀಡು, ಕನ್ನಡ ನುಡಿ ಎಲ್ಲರ ಬಾಯಲ್ಲಿ ನೆಲೆಸುವಂತೆ ಮಾಡು, ನಮ್ಮೆಲ್ಲರ ಮನಸ್ಸನ್ನು ಒಂದುಗೂಡಿಸು, ನಿನ್ನ ಮೂರ್ತಿ ಜಗತ್ಕೀರ್ತಿ ಎಂಬುದನ್ನು ತೋರಿಸು ಎಂದು ಕೋರುತ್ತಾರೆ. ಮೂರನೆಯ ಪ್ರಶ್ನೆ, ಗೋವಿಂದ ಪೈ ಅವರ ಪ್ರಮುಖ ಕೃತಿಗಳಾವುವು? ಉತ್ತರ: ಗೋವಿಂದ ಪೈ ಅವರ ಪ್ರಮುಖ ಕೃತಿಗಳೆಂದರೆ ಚಿತ್ರಭಾನು, ಹೆಬ್ಬೆರಳು, ಪಾರ್ಶ್ವನಾಥ ತೀರ್ಥಂಕರ ಚರಿತೆ, ಬಾಹುಬಲಿ ಗೊಮ್ಮಟೇಶ್ವರ ಚರಿತೆ, ಭಗವಾನ್ ಬುದ್ಧ, ಗಿಳಿವಿಂಡು, ನಂದಾದೀಪ, ಸಿಂಗಾಲ ಸುತ್ತ.
ಮುಂದಿನ ಭಾಗ, ಕೊಟ್ಟಿರುವ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಕನ್ನಡಿಗರ ತಾಯಿ ಮೊಗ ತೋರಬೇಕೆಂದು ಕವಿ ಏಕೆ ಬಯಸುತ್ತಾರೆ? ವಿವರಿಸಿ. ಕನ್ನಡಿಗರ ಮಾತೆ ಕನ್ನಡಿಗರನ್ನು ಕಾಯುವ ಹರಸುವ ಜನ್ಮದಾತೆ. ನಮ್ಮ ಎಷ್ಟೋ ತಪ್ಪುಗಳನ್ನು ಅವಳು ತಾಳಿಕೊಂಡಿದ್ದಾಳೆ. ನಮ್ಮನ್ನು ಪ್ರೀತಿಯಿಂದ ಆಳುವಳು. ಅವಳೇ ನಮ್ಮ ಬದುಕು. ಅವಳನ್ನು ನಾವು ಮರೆಯಲಾಗುವುದಿಲ್ಲ. ನಮ್ಮ ತನು ಮನ ನಡೆ ನುಡಿ ಕನ್ನಡವಾಗಿದೆ. ಕನ್ನಡ ತಾಯಿ ತನ್ನ ಮುಖವನ್ನು ತೋರುವ ಮೂಲಕ ಕನ್ನಡದ ಮಕ್ಕಳನ್ನು ಒಂದಾಗಿಸಬೇಕೆಂದು ಕವಿ ಆಶಿಸುತ್ತಾರೆ. ಕನ್ನಡ ನಾಡಿನಲ್ಲಿ ಎಲ್ಲ ಸಂಪತ್ತು ಇದೆ. ತಾಯಿಯ ಮುಖ ಕಂಡಾಗ ಅದೆಲ್ಲವೂ ಗೋಚರವಾಗುತ್ತದೆ. ಹೀಗೆ ಗೋಚರಿಸಿದಾಗ ಮಾತ್ರ ಕನ್ನಡ ತಾಯಿಯ ಕೀರ್ತಿ ಜಗತ್ತಿನಾದ್ಯಂತ ಪಸರಿಸಲು ಸಾಧ್ಯ. ಆದ್ದರಿಂದ ಕನ್ನಡಿಗರ ತಾಯಿ ಮೊಗ ತೋರಬೇಕೆಂದು ಕವಿ ಬಯಸುತ್ತಾರೆ. ಎರಡನೆಯ ಪ್ರಶ್ನೆ, ಕನ್ನಡ ನಾಡಿನ ಕವಿ ಹಾಗೂ ಕಲೆಯ ಮಹತ್ವವೇನು? ವಿವರಿಸಿ. ಉತ್ತರ: ಕೊಂಡಕುಂದ ವರಿಯ, ಮಧ್ವಾಚಾರ್ಯ, ಬಸವಣ್ಣ, ಶರ್ವ, ಪಂಪ, ರನ್ನ, ಲಕ್ಷ್ಮೀಪತಿ, ಜನ್ನ, ಷಡಕ್ಷರಿ, ಮುದ್ದಣ್ಣ, ಪುರಂದರ ದಾಸರೇ ಮೊದಲಾದ ಶರಣಶ್ರೇಷ್ಠ ಕವಿಪುಂಗವರು ಹಾಗೂ ದಾಸಶ್ರೇಷ್ಠರ ನಾಡು ಈ ಕನ್ನಡ ನಾಡು. ಅವರ ಸಾಹಿತ್ಯ ರತ್ನಗಳು ಜಗತ್ ಪ್ರಸಿದ್ಧವಾಗಿವೆ. ತನ್ಮೂಲಕ ಕನ್ನಡದ ಕಂಪನ್ನು ಜಗದ ತುಂಬೆಲ್ಲ ಹರಡುತ್ತಿವೆ. ಬೇಲೂರು, ಹಳೇಬೀಡು ಶಿಲ್ಪಕಲೆಯ ಬೀಡಾಗಿದೆ. ಶ್ರವಣಬೆಳಗೊಳದ ಹಾಗೂ ಕಾರ್ಕಳದ ಗೊಮ್ಮಟೇಶ್ವರ ಮೂರ್ತಿಗಳು ಅಮೋಘ ಶಿಲ್ಪಕೃತಿಗಳು. ಹೀಗೆ ಕನ್ನಡ ನಾಡಿನ ಕಲೆ ಅದ್ವಿತೀಯವಾದುದು. ಮುಂದಿನ ಭಾಗ, ಈ ಹೇಳಿಕೆಗಳಿಗೆ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಮೊದಲನೆಯ ಹೇಳಿಕೆ, ಖಗಮೃಗೋರ ಗಾಳಿಯೋ. ಆಯ್ಕೆ. ಈ ಸಾಲನ್ನು ಶ್ರೀ NS Raghunath ಅವರು ಸಂಪಾದಿಸಿರುವ ಶತಮಾನದ ಮಕ್ಕಳ ಸಾಹಿತ್ಯ ಎಂಬ ಸಂಕಲನದಿಂದ ಆಯ್ದ ಶ್ರೀ ಎಂ ಗೋವಿಂದ ಪೈ ಅವರು ರಚಿಸಿರುವ ಕನ್ನಡಿಗರ ತಾಯಿ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ.
ಸಂದರ್ಭ: ಹಣ್ಣು ಕಾಯಿ ನೀಡುವ ಪರಿಪರಿಯ ಮರಗಳಿವೆ, ಪತ್ರಪುಷ್ಪ ನೀಡುವ ಲತೆಗಳಿವೆ. ಹೀಗೆ ಕನ್ನಡ ನಾಡಿನಲ್ಲಿ ಎಲ್ಲ ಸಂಪತ್ತು ಇದೆ ಎಂದು ಕವಿ ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಸಾಲು ಬಂದಿದೆ. ಸ್ವಾರಸ್ಯ: ನಮ್ಮ ಕನ್ನಡ ನಾಡಿನಲ್ಲಿ ಸಸ್ಯ ಸಂಪತ್ತು, ಪ್ರಾಣಿ ಪಕ್ಷಿಗಳ ಸಂಪತ್ತು ತುಂಬ ಹೇರಳವಾಗಿ ಇದೆ ಎಂಬುದು ಈ ಮಾತಿನ ಮೂಲಕ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಎರಡನೆಯ ಸಾಲು, ನಿನ್ನ ಕಲ್ಲೆ ನುಡಿಯುವುದಲ್ಲ. ಆಯ್ಕೆ: ಈ ಸಾಲನ್ನು ಶ್ರೀ NS Raghunath ಅವರು ಸಂಪಾದಿಸಿರುವ ಶತಮಾನದ ಮಕ್ಕಳ ಸಾಹಿತ್ಯ ಎಂಬ ಸಂಕಲನದಿಂದ ಆಯ್ದ ಶ್ರೀ ಎಂ ಗೋವಿಂದ ಪೈ ಅವರು ರಚಿಸಿರುವ ಕನ್ನಡಿಗರ ತಾಯಿ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಬೇಲೂರು ಹಳೆಬೀಡಿನ ದೇವಾಲಯಗಳು, ಶ್ರವಣಬೆಳಗೊಳ ಮತ್ತು ಕಾರ್ಕಳದ ಗೊಮ್ಮಟೇಶ್ವರ ಮೂರ್ತಿಗಳು ಮೊದಲಾದ ಶಿಲ್ಪಗಳು ಕನ್ನಡ ನಾಡಿನ ಶಿಲ್ಪಕಲೆಯ ಅನನ್ಯತೆಯನ್ನು ಜಗತ್ತಿನಾದ್ಯಂತ ಸಾರುತ್ತದೆ ಎಂದು ಕವಿ ವರ್ಣಿಸುವ ಸಂದರ್ಭದಲ್ಲಿ ಈ ಮೇಲಿನ ಸಾಲು ಬಂದಿದೆ. ಸ್ವಾರಸ್ಯ: ನಮ್ಮ ಕನ್ನಡ ನಾಡಿನಲ್ಲಿ ಶಿಲ್ಪ ಕಲಾಕೃತಿಗಳು ಕನ್ನಡ ನಾಡಿನ ಭವ್ಯ ಇತಿಹಾಸದ ಹಿನ್ನೆಲೆಯ ಕಥೆಯನ್ನು ಹೇಳುವುದು ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಮೂರನೆಯ ಸಾಲು, ನಮ್ಮ ಮನಮನೊಂದೇ ಕಲಸು. ಆಯ್ಕೆ: ಈ ಸಾಲನ್ನು ಶ್ರೀ NS Raghunath ಅವರು ಸಂಪಾದಿಸಿರುವ ಶತಮಾನಗಳ ಮಕ್ಕಳ ಸಾಹಿತ್ಯ ಎಂಬ ಸಂಕಲನದಿಂದ ಆಯ್ದ ಶ್ರೀ ಎಂ ಗೋವಿಂದ ಪೈ ಅವರು ರಚಿಸಿರುವ ಕನ್ನಡಿಗರ ತಾಯಿ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಕವಿ ಕನ್ನಡ ತಾಯಿಯನ್ನು ನಮಗೆ ಶಕ್ತಿ ನೀಡು, ಕನ್ನಡ ನುಡಿ ಎಲ್ಲರ ಬಾಯಲ್ಲಿ ನೆಲೆಸುವಂತೆ ಮಾಡು, ನಿನ್ನ ಮೂರ್ತಿ ಜಗತ್ಕೀರ್ತಿ ಎಂಬುದನ್ನು ತೋರಿಸು ಎಂದು ಕೋರುವ ಸಂದರ್ಭದಲ್ಲಿ ಈ ಮೇಲಿನ ಸಾಲು ಬಂದಿದೆ. ಸ್ವಾರಸ್ಯ: ಕನ್ನಡ ನಾಡು ಏಕೀಕರಣವಾಗಿ ನಾವೆಲ್ಲರೂ ಒಂದಾಗಿ ಬಾಳಬೇಕು ಎಂಬ ಕನ್ನಡಿಗರ ಕವಿಯ ಮನೋಭಾವನೆಯು ಸ್ವಾರಸ್ಯಕರವಾಗಿದೆ.
ಮುಂದಿನ ಭಾಗ ಹೊಂದಿಸಿ ಬರೆಯಿರಿ. ಬೇಲನಾಡು ಬೇಲೂರು, ಶರ್ವ ನೃಪತುಂಗ, ಗೋಲ್ಗೊಥ ಖಂಡಕಾವ್ಯ, ಗಿಳಿವಿಂಡು ಕವನ ಸಂಕಲನ. ಮುಂದಿನ ಭಾಗ ಬಿಟ್ಟ ಸ್ಥಳ ತುಂಬಿ. ಹರಸು ತಾಯೆ ಡ್ಯಾಶ್ ಕಾಯೆ. ಉತ್ತರ ಸುತರ. ಎರಡನೆಯ ವಾಕ್ಯ, ಹಾಲು ಹರಿವ ಡ್ಯಾಶ್ ಭೂಮಿಗಿಳಿದುದೆ. ಉತ್ತರ ದಿವಂ. ಮೂರನೆಯ ವಾಕ್ಯ, ಜೈನರಾದ ಪೂಜ್ಯಪಾದ ಡ್ಯಾಶ್ ಕೊಂಡಕುಂದ ವರ್ಯರ. ನಾಲ್ಕನೆಯ ಸಾಲು, ಡ್ಯಾಶ್ ಸೇಡು ನಮ್ಮ ಪಾಡು. ಉತ್ತರ ಮೃಗದ. ಮುಂದಿನ ಭಾಗ ಕೊಟ್ಟಿರುವ ಪದ್ಯಭಾಗವನ್ನು ಕಂಠಪಾಠ ಮಾಡಿ. ಜೈನರಾದ ಪೂಜ್ಯಪಾದ ಕೊಂಡ ಕುಂದವರಿಯರ, ಮಧ್ವಯತಿಯೇ ಬಸವಪತಿಯೇ ಮುಖ್ಯ ಮತಾಚಾರ್ಯರ, ಶರ್ವ ಪಂಪರನ್ನರ ಲಕ್ಷ್ಮೀಪತಿ ಜನ್ನರ, ಷಡಕ್ಷರಿ ಮುದ್ದಣ್ಣರ ಪುರಂದರವರೇಣ್ಯರ, ತಾಯೆ ನಿನ್ನ ಬಸಿರೆ ಹೊನ್ನಗಣಿ ವಿದ್ಯಾರಣ್ಯರ. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.